ಈ ತಾವು ಅಭಿವೃದ್ಧಿಯ ಬಗ್ಗೆ ಮಾತಾಡ್ತೀರಿ, ಬೆಳಗಾವಿ ಲೋಕಸಭೆ ಕ್ಷೇತ್ರದ ಬಗ್ಗೆ ತಾವು ಏನು ವಿಷನ್ ಅನ್ನ ಇಟ್ಕೊಂಡಿದ್ದೀರಿ, ಏನನ್ನ ಹೇಳಿ ಜನರ ಬಳಿ ಮತವನ್ನ ಕೇಳ್ತಾ ಇದ್ದೀರಿ?
ಬಹಳಷ್ಟು ವಿಷನ್ಗಳನ್ನ ಇಟ್ಕೊಂಡಿದ್ದೀನಿ. ನಮ್ಮ ರಾಜ್ಯ ಸರ್ಕಾರದ ಏನೇನು ಯೋಜನೆಗಳಿದೆ, ಏನೇನು ಅಭಿವೃದ್ಧಿ ಕೆಲಸಗಳಾಗಬೇಕು ಅದನ್ನು ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಮುಟ್ಟಿಸ್ಬೇಕಂತ ಯೋಜನೆ, ಮುಟ್ಟಿಸ್ಬೇಕಂತ ಗುರಿ ಇಟ್ಕೊಂಡಿದ್ದೀನಿ. ಇವತ್ತು ಕೇಂದ್ರ ಸರ್ಕಾರದ ಬಹಳಷ್ಟು ಯೋಜನೆಗಳು ಏನೇನಿದೆ, ಸಾಕಷ್ಟು ಯೋಜನೆಗಳು ಇನ್ನೂ ಜನರಿಗೆ ಗೊತ್ತಿಲ್ಲ. ಮೊನ್ನೆ ನಾನು ರಾಮದುರ್ಗದಲ್ಲಿ, ಸೌಂದತ್ತಿಯಲ್ಲಿ ಸುತ್ತಾಡಬೇಕಾದ್ರೆ ಬಹಳಷ್ಟು ಜನರ ಪರಿಸ್ಥಿತಿ ನಾನು ನೋಡಿದ್ರೆ ಒಂದೊಂದ್ಸರಿ ನಮಗೆ ಅರ್ಥ ಆಗಲ್ಲ, ಈ ತರ ಜನನೂ ಕೂಡ ಇರ್ತಾರೆ ಅಂತ. ಯಾಕಂದ್ರೆ ಇವ್ರ ಭಾಷಣ ಕೇಳಿದ್ರೆ ಏನೋ ನಮ್ಮ ಭಾರತ ಯಾವುದೊಂದು ಒಳ್ಳೆ ರೀತಿ ಅಭಿವೃದ್ಧಿ ಆಗ್ತಿದೆ ಅಂತ ಇವ್ರು ಭಾಷಣ ಮಾಡ್ತಾರೆ BJP ಅವರು. ಆದ್ರೆ ಗ್ರೌಂಡ್ ರಿಯಾಲಿಟಿನೇ ಇದ್ದಿದ್ದು ಬೇರೆ. ಪರ್ ಕ್ಯಾಪಿಟಾ ಇನ್ಕಮ್, ಜನರ ಪರ್ ಕ್ಯಾಪಿಟಾ ಇನ್ಕಮ್ ಇವ್ರು ಇನ್ಕ್ರೀಸ್ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ನಮ್ಮ ಪರ್ ಕ್ಯಾಪಿಟಾ ಇನ್ಕಮ್ ಏನಿದೆ? ಡಾಲರ್ ರೇಟ್ ನಮ್ದು ಸುಧಾರಿಸ್ತೀನಿ ಅಂತ ಹೇಳಿದ್ರು. ಡಾಲರ್ ರೇಟ್ ಇವತ್ತೇನಿದೆ? ಅಥವಾ ಪ್ರತಿಯೊಂದು ಮನೆಗೆ ಶೌಚಾಲಯನ ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಶೌಚಾಲಯ ಮುಟ್ಟಿದೆಯಾ? ಆಯುಷ್ಮಾನ್ ಭಾರತ್ ಕಾರ್ಡ್ ಅಂತ ಇವ್ರು ತೆಗೆದ್ರು. ಆ ಆಯುಷ್ಮಾನ್ ಕಾರ್ಡಲ್ಲಿ ಕೋವಿಡ್ ಯಾಕೆ ಬರಲಿಲ್ಲ? ಕೋವಿಡ್ ಚಿಕಿತ್ಸೆ ಯಾಕೆ ಆಗಲಿಲ್ಲ? ಬಹಳಷ್ಟು ವೈಫಲ್ಯಗಳು BJP ಅವ್ರದ್ದಿದೆ. ಇವೆಲ್ಲ ವಿಷಯಗಳನ್ನು ತಗೊಂಡು ಇವತ್ತು ಜನರ ಹತ್ರ ಹೋಗೋ ಪ್ರಯತ್ನ ಮಾಡ್ತಾ ಇದ್ದೀನಿ, ಜನರ ಹತ್ರ ಅದನ್ನು ಮುಟ್ಟಿಸ್ತಾ ಇದ್ದೀನಿ.
ಈಗ ಈ ಕುಟುಂಬ ರಾಜಕಾರಣದ ಬಗ್ಗೆ ಸಾಕಷ್ಟು ಟೀಕೆಗಳು ಕೇಳಿಬಂದ್ವು. ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟರು, ಬೇರೆಯವ್ರು ಯಾರು ಇರ್ಲಿಲ್ವಾ ಅಂತೇಳಿ ಟೀಕೆಗಳು ಕೇಳಿಬಂದ್ವು. ತಮಗೆ ಟಿಕೆಟ್ ಕೊಟ್ಟದ್ದನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತೀರಿ?
ಟಿಕೆಟ್ ಕೊಡೋದ್ರಲ್ಲಿ ಒಂದು ಪ್ರಕ್ರಿಯೆ ಇರುತ್ತೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಪ್ರಕ್ರಿಯೆ ಇರುತ್ತೆ. ಪ್ರಕ್ರಿಯೆ ಏನಂದ್ರೆ, ಬೂತ್ ಮಟ್ಟದ ಒಬ್ಬ ಅಧ್ಯಕ್ಷನ ಹಿಡಿದು, ಬ್ಲಾಕ್ ಅಧ್ಯಕ್ಷನ ಹಿಡಿದು, ಡಿಫಿಟೆಡ್ ಕ್ಯಾಂಡಿಡೇಟ್ನ ಹಿಡಿದು, MLA ಅಂತವ್ರನ್ನ ಹಿಡಿದು, ಹೈಕಮಾಂಡ್ವರೆಗೂ ಪ್ರತಿಯೊಬ್ಬರು ಕೂಡ ನಮ್ಮ ಹೆಸರನ್ನ ಶಿಫಾರಸ್ ಮಾಡಬೇಕು. ಅಂದಾಗ ತಾನೇ ನಮಗೆ ಇವತ್ತು ಟಿಕೆಟ್ ಸಿಗೋದ್ರಲ್ಲಿ ನಾವು ಸಫಲರಾಗ್ತೀವಿ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅದೇ ರೀತಿಯಿಂದ ಟಿಕೆಟ್ ಸಿಗಬೇಕಲ್ಲಿ 3-4 ಸಭೆಗಳ ನಂತರ ಹೈಕಮಾಂಡ್ ಆಗಿರ್ಬೋದು, ಬೂತ್ ಮಟ್ಟದಲ್ಲಾಗಿರ್ಬೋದು, ಪ್ರತಿಯೊಂದು ಸಭೆಗಳ ನಂತರ ಇವತ್ತು ಎಲ್ಲರ ಒಟ್ಟಾಗಿ ತಗೊಂಡಂತ ಹೆಸರನ್ನೋದು ನನ್ನ ಹೆಸರು. ತಮ್ಮ ಪಕ್ಷದಲ್ಲೂ ಕೂಡ ಇವತ್ತು ಕುಟುಂಬ ರಾಜಕಾರಣ ಇದೆಯೋ ಇಲ್ಲೋ ಅನ್ನೋದನ್ನ ತಾವು ಕೂಡ ಇವತ್ತು ನೋಡ್ಬೇಕಾಗುತ್ತೆ. ತಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ಬೋದು ಅಥವಾ ತಮ್ಮ ಕೇಂದ್ರದಲ್ಲಿ ಇದ್ದಂಥ ಬಹಳಷ್ಟು ಸಚಿವರ ಮಕ್ಕಳು ಕೂಡ ಇವತ್ತು ಚುನಾವಣೆಗೆ ನಿಂತಿದ್ದಾರೆ. ನಾ ಯಾರ ಹೆಸರು ಹೇಳ್ಬೇಕನ್ನೋ ಉದ್ದೇಶದಲ್ಲಿ ಇಲ್ಲ, ಆದ್ರೆ ತಾವು ಬೇರೆಯವ್ರಿಗೆ ಹೇಳೋಕ್ಕಿಂತ ಮುಂಚೆ ತಮ್ಮ ಮನೆಯಲ್ಲಿ ಏನಿದೆ ಅದನ್ನ ಒಂದ್ ಸ್ವಲ್ಪ ನೋಡ್ಕೋಬೇಕು ಅನ್ನೋದು ಹೇಳ್ತೀನಿ.
ಈಗ ತಮಗೆ ರಾಜಕೀಯ ಹೊಸದು, ಇದೇ ಮೊದಲ ಬಾರಿ ಚುನಾವಣಾ ಕಣಕ್ಕೆ ಧುಮುಕಿದ್ದೀರಿ. ಇದರಲ್ಲಿ ತಾಯಿಯವರು ಎಷ್ಟು ಶ್ರಮವನ್ನ ಪಡ್ತಿದ್ದಾರೆ, ಪುತ್ರನ ಗೆಲುವಿಗಾಗಿ ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಿಜವಾಗ್ಲೂ ಅಂತ ತಾಯಿ ಪಡೀಲಿಕ್ಕೆ ನನ್ನ ದೇವರಲ್ಲಿ ಎಷ್ಟು ಕೂಡ ನಮಸ್ಕಾರ ಮಾಡಿದ್ರು ಅಷ್ಟು ಕಡಿಮೆ ಇದೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಚುನಾವಣೆಗೆ ಸ್ಟಾರ್ ಕ್ಯಾಂಪೇನವರು ಅವರು ಇವರು ಅಂತ ಕರೆಸ್ತಾ ಇರ್ತಾರೆ. ನನಗೆ ನನ್ನ ಜೀವನದಲ್ಲಿ ನನ್ನ ಪಾಲಿಗೆ ನನ್ನ ತಾಯಿನೇ ನನ್ನ ಸ್ಟಾರ್ ಕ್ಯಾಂಪೇನವರು, ನನ್ನ ದೇವರು, ಪ್ರತಿಯೊಂದು ಕೂಡ ನನ್ನ ತಾಯಿನೇ. ತಾಯಿಯವ್ರು ಮಾಡುವಂಥ ಒಳ್ಳೆ ಕೆಲಸವನ್ನು ಮಾಡ್ತೀನಿ, ತಾಯಿಯವ್ರ ಮಾರ್ಗದರ್ಶನದಲ್ಲಿ ನಡಿತೀನಿ ಅಂತ ಒಂದು ಒಳ್ಳೆ ಮನೋಭಾವದಿಂದ ಇವತ್ತು ನಡೀತಾ ಇದ್ದೀನಿ. ತಾಯಿಯವರು ಬಹಳ ದೊಡ್ಡ ಶಕ್ತಿ ನನ್ನ ಹಿಂದಿದೆ.
ಈಗ ತಮ್ಮ ಎದುರಾಳಿ ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರು, ಅನುಭವಿಗಳು, ಅವ್ರ ವಿರುದ್ಧ ಸ್ಪರ್ಧೆಗೆ ನಿಮ್ಗೆ ಏನಾದರೂ ಅಳಕಿದೆಯಾ, ಏನಾದರೂ ಅಂಜಿಕೆ ಏನಾದರೂ ಇದೆಯಾ ಅಂತ?
ಇವತ್ತು ನಾವು ದೇಶದ ಹಿತಚಿಂತನೆ ಮಾಡಬೇಕಾದ್ರೆ ನಾವು ಜನಸಾಮಾನ್ಯ ಒಂದು ಚರ್ಚೆ ಇರುತ್ತೆ ಸಾಮಾನ್ಯವಾಗಿ. ಏನಪ್ಪಾ ಆ ಚರ್ಚೆ ಅಂದ್ರೆ, ಹೆಚ್ಚಿನ ಹೆಚ್ಚು ಯುವಕರು ಇವತ್ತು ರಾಜಕಾರಣದಲ್ಲಿ ಬರಬೇಕು, ವಯಸ್ಸಾದಂಥವ್ರು ರಿಟೈರ್ಮೆಂಟ್ ತಗೋಬೇಕು ಅಂತ ಚರ್ಚೆ ಇದ್ದಂಥ ಸಮಯದಲ್ಲಿ, ಅಂಥ ಸಮಯದಲ್ಲಿ ಇವತ್ತು ತಮ್ಮ ಸ್ವಕ್ಷೇತ್ರವನ್ನು ಬಿಟ್ಟು, ಹುಬ್ಬಳ್ಳಿ ಧಾರವಾಡನ್ನ ಬಿಟ್ಟು ಇಷ್ಟು ದಿನ ನಮ್ಮ ಜಿಲ್ಲೆ ಮೇಲೆ ಮಾಡದಂಥ ಅನ್ಯಾಯನ ಮಾಡಿ ಇವತ್ತು ನಮ್ಮ ಜಿಲ್ಲೆ ಕರ್ಮಭೂಮಿ ಅಂದು ಇಲ್ಲಿ ಇದ್ದಂಥ ಸಮರ್ಥ ಇದ್ದಂಥ ನಾಯಕರ ಟಿಕೆಟನ್ನು ತಪ್ಪಿಸಿ ತಾವು ಇಲ್ಲಿ ಬಂದು ನಿಂತಿದ್ದಾರೆ ಅಂದ್ರೆ ನೀವೇ ಯೋಚನೆ ಮಾಡಿ ಈ ಬಾರಿ ಅವ್ರ ಅಧಿಕಾರ ದಾಹ ಎಷ್ಟಿದೆ. ಹಾಗಾಗಿ ಬೆಳಗಾವಿ ಜಿಲ್ಲೆಯ ಮತದಾರರು ಕೂಡ ಬಹಳಷ್ಟು ಹುಷಾರಿದ್ದಾರೆ, ಬಹಳಷ್ಟು ಪ್ರಬುದ್ಧರಿದ್ದಾರೆ. ಬೆಳಗಾವಿ ಮತದಾರರು ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ, ಬೆಳಗಾವಿ ಮನೆ ಮಗನ ಕೈ ಹಿಡಿತಾರೆ ಅಂತ ಹೇಳ್ತಾರೆ.
ಇದೀಗ ಚುನಾವಣೆಯಲ್ಲಿ ಎಷ್ಟು ಮತಗಳ ಅಂತರದಿಂದ ತಾವು ಗೆಲುವನ್ನು ಸಾಧಿಸ್ತೀರಿ ಅಂತ?
ಎಷ್ಟು ಮತಗಳ ಅಂತರ ಅಂತ ಈಗ ನಾನು ಹೇಳಲಿಕ್ಕೆ ಬರೋಲ್ಲ, ಆದರೆ ಪ್ರತಿಯೊಬ್ಬರು ಮತದಾರರ ಆಶೀರ್ವಾದದಿಂದ ಬಹಳ ದೊಡ್ಡ ಮತಗಳ ಅಂತರದಿಂದ ನಾನು ಗೆದ್ದೇ ಗೆಲ್ತೀನಿ. ಇನ್ನೂ ಕೂಡ 15 ದಿನ ಕ್ಯಾಂಪೇನಿಂಗ್ ಬಾಕಿ ಇದೆ. ಆ 15 ದಿನದಲ್ಲಿ ತಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳ್ತೀನಿ.
ಕೊನೆಯದಾಗಿ ಬೆಳಗಾವಿ ಲೋಕಸಭೆ ಕ್ಷೇತ್ರದ ಮತದಾರರಿಗೆ ಏನನ್ನ ಹೇಳ್ತೀರಿ ಸರ್?
ಬೆಳಗಾವಿ ಲೋಕಸಭೆಯ ಮತದಾರರಲ್ಲಿ ಒಂದೇ ಒಂದು ವಿನಂತಿ ಮಾಡ್ತೀನಿ. ಬೆಳಗಾವಿ ಮನೆ ಮಗ ಇದ್ದೀನಿ, ಬೆಳಗಾವಿ ಯುವಕ ಇದ್ದೀನಿ. ಬೆಳಗಾವಿಯಲ್ಲಿ ಇದ್ದಂಥ ಪ್ರತಿಯೊಂದು ಕಷ್ಟ ಸುಖಗಳನ್ನ ಬಹಳ ಒಳ್ಳೆ ರೀತಿಯಾಗಿ ಅರಗಿಸ್ಕೊಂಡಿದ್ದೀನಿ. ಬೆಳಗಾವಿಯನ್ನು ಒಂದು ಒಳ್ಳೆ ಸುಂದರ ಶಹರ ಮಾಡ್ಬೇಕನ್ನೋ ಒಂದು ಕನಸಿದೆ. ಮನೆ ಮಗನ್ನ ಕೈ ಬಿಡಬೇಡಿ, ಈ ಬಾರಿ ತಮ್ಮೆಲ್ಲರ ಆಶೀರ್ವಾದ ಬೇಕಂತ ಹೇಳಿ ಕೇಳ್ಕೊತೀನಿ.
ಇದಿಷ್ಟು ಬೆಳಗಾವಿ ಲೋಕಸಭೆ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರ ಮಾತು. ಮನೆ ಮಗನನ್ನ ಕ್ಷೇತ್ರದ ಜನ ಕೈ ಹಿಡಿತಾರೆ ಎನ್ನುವಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ನಾನು ಸಿದ್ದನಗೌಡ ಪಾಟೀಲ್, ETV Bharat, Belagavi.